ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh mind mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ self motivation, ಸ್ವಯಂ ಪ್ರೇರಣೆ ಇದರ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದೀನಿ. ಏನಿದು ಸ್ವಯಂ ಪ್ರೇರಣೆ ಅಂತ ನೀವು ಕೇಳಿದ್ರೆ, ನಮ್ಮ ಒಂದು ಗುರಿಗಳನ್ನ ಸಾಧಿಸೋದಕ್ಕೆ ಅಥವಾ ಯಾವುದಾದರೂ ಒಂದು ಕಾರ್ಯವನ್ನ ಮಾಡೋದಕ್ಕೆ ಆಂತರಿಕವಾಗಿ ನಾವು ಆಲೋಚನೆ ಮಾಡೋದನ್ನ ಅಥವಾ ಯೋಚನೆಗಳನ್ನ ರೂಪಿಸೋದನ್ನ ನಾವು ಸ್ವಯಂ ಪ್ರೇರಣೆ ಅಂತ ನಾವು ಕರಿತೀವಿ. ಯಾವುದೇ ಒಂದು ವಿಷಯದ ಬಗ್ಗೆ ಆಂತರಿಕವಾಗಿ ಆಲೋಚನೆಗಳನ್ನ ಮಾಡೋದೇ ಸ್ವಯಂ ಪ್ರೇರಣೆ. ಇಲ್ಲಿ ಯಾವುದೇ ಒಂದು ಬಾಹ್ಯ ಪ್ರೇರಣೆಗೆ ನಾವು ಅವಲಂಬಿತರಾಗಿರೋದಿಲ್ಲ. ನಾವು ವಿದ್ಯಾರ್ಥಿಯ ದೆಸೆಯಲ್ಲಿದ್ದಾಗ ಅಥವಾ ಯಾವುದಾದ್ರೂ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾಗ ನಾವು motivational speech ಕೇಳ್ತೀವಿ ಅಥವಾ ಯಾವುದಾದ್ರೂ motivational ಪ್ರೇರಣಾಪೂರಿತವಾದ ಸಿನಿಮಾವನ್ನ ನೋಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಸಾಮಾಜಿಕ ಮಾಧ್ಯಮದಲ್ಲಿ ಹಲವಾರು ಕತೆಗಳು, ಅಂದ್ರೆ ಪ್ರೇರಣೆಯನ್ನು ಉಂಟು ಮಾಡುವ ಕತೆಗಳು, ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಅಲ್ಲಿ ಇರಬಹುದು ಅಥವಾ ಯಾವುದಾದ್ರೂ ಒಂದು ಜೀವನ ಚರಿತ್ರೆಯ ಮೂಲಕ ವಿದ್ಯಾರ್ಥಿಗಳನ್ನ ಪ್ರೇರಣಾಪೂರಿತವಾಗಿ ಅವರನ್ನ ಹುರಿದುಂಬಿಸೋದಿರಬಹುದು. ಅಂದ್ರೆ ಜೀವನದಲ್ಲಿ ಯಾವ ರೀತಿ ಇರ್ಬೇಕು, ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ಬೇಕು, ವಿದ್ಯಾಭ್ಯಾಸ ಹೇಗೆ ಮಾಡ್ಬೇಕು ಅಥವಾ ಜೀವನ ಶೈಲಿ ಹೇಗಿರ್ಬೇಕು, ಈ ತರದ ಹಲವಾರು ವಿಷಯಗಳನ್ನ ನಾವು ತಿಳಿದುಕೊಳ್ಳಲು ಮತ್ತು ಬೇರೆ ಒಂದು ಕತೆಗಳ ಮೂಲಕ ಪ್ರೇರಣೆಯನ್ನ ಪಡೆಯಲು ನಾವು ನೋಡ್ತಾ ಇರ್ತೀವಿ. ಆದರೆ ಬಾಹ್ಯ ಒಂದು ಪ್ರೇರಣೆಯಿಂದ ಆಗುವ ಪ್ರಯೋಜನಗಳು ಇವೆ, ಆದರೆ ಆಂತರಿಕ ಪ್ರೇರಣೆಯಿಂದ ಹಲವಾರು ಉಪಯೋಗಗಳು ನಮ್ಮ ಒಂದು ಜೀವನದಲ್ಲಿ ಸಕಾರಾತ್ಮಕವಾಗಿ ನಾವು ಕಂಡುಕೊಳ್ಬಹುದು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿರಬಹುದು, ಹಲವಾರು ವ್ಯಕ್ತಿಗಳಲ್ಲಿ ಈ ಒಂದು ಸ್ವಯಂ ಪ್ರೇರಣೆ ಕಡಿಮೆ ಆಗ್ತಾ ಇದೆ. ಅಂದ್ರೆ self motivation ಅಂತ ನಾವೇನ್ ಕರಿತೀವಿ, ಇದು ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕೆ ಈ ವಿಷಯವನ್ನ ನಾನು ಆಯ್ದುಕೊಂಡಿದ್ದೀನಿ ಅಂತ ಹೇಳಿದ್ರೆ, ಯಾವಾಗ್ಲೂ ಸಹ ವಿದ್ಯಾರ್ಥಿಗಳಿರಬಹುದು ಅಥವಾ ವ್ಯಕ್ತಿಗಳಿರಬಹುದು, ಬಾಹ್ಯವಾಗಿ ನಿಮಗೆ ಪ್ರೇರಣೆಯನ್ನ ಕೊಡಲು ಸಾಧ್ಯವಾಗದೇ ಇರಬಹುದು ಅಥವಾ ನಿಮಗೆ ಪ್ರೇರಣೆಯನ್ನ ಉಂಟು ಮಾಡಲು ಸಾಧ್ಯತೆ ಕಡಿಮೆ ಇರಬಹುದು. ಅಂದ್ರೆ ಯಾವ್ದಾದ್ರು ಒಂದು ಚಿತ್ರಕಥೆ ನೋಡ್ದಾಗಿರ್ಬಹುದು ಅಥವಾ ಯಾವ್ದಾದ್ರು ವಿಷಯದ ಬಗ್ಗೆ ಕೇಳ್ದಾಗಿರ್ಬಹುದು ಅಥವಾ ಯಾವ್ದಾದ್ರು ವ್ಯಕ್ತಿಯ ಒಂದು ವಿಷಯಗಳನ್ನ ನೀವು ಕೇಳೋದಿರಬಹುದು. ಈ ತರದ ಸಂದರ್ಭಗಳು ಕಡಿಮೆಯಾಗಿ, ಅಂದರೆ ನೀವು ಪ್ರೇರಣೆಯನ್ನ ಪಡೆಯೋದಕ್ಕೆ ಇಲ್ಲಿ ಕಡಿಮೆ ಚಾನ್ಸಸ್ ಇರುತ್ತೆ. ಆದರೆ ನಿಮ್ಮ ಒಂದು ಆಂತರಿಕ ಪ್ರೇರಣೆ ಯಾವಾಗ್ಲೂ ಸಹ ಸರಿಯಾಗಿ ಇದ್ರೆ, self motivation ಸರಿಯಾಗಿ ಇದ್ರೆ, ನೀವು ಇದನ್ನ ರೂಢಿ ಮಾಡ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳನ್ನ ನೀವು ಕಾಣಬಹುದು. self motivation ಹೇಗೆ ಮಾಡ್ಕೊಳ್ಳೋದು, ಹೇಗೆ ಬಿಲ್ಡಪ್ ಮಾಡೋದು ನಮ್ಮ ಜೀವನದಲ್ಲಿ ಅಂತ ನೀವು ಕೇಳೋದಾದ್ರೆ, ನಾವು ಈಗ ವಿದ್ಯಾರ್ಥಿ ಆಗಿದ್ದೀವಿ, ನಾವು ಕಲಿಕೆಯನ್ನು ಮಾಡ್ತಾ ಇದ್ದೀವಿ ಅಂದಾಗ ಅದಕ್ಕೆ ಪೂರಕವಾದ ಆಲೋಚನೆಗಳನ್ನ ಮಾಡಿ ಗುರಿಯನ್ನ ತಲುಪೋದಕ್ಕೆ ಹೇಗೆ ನಾವು ಉತ್ಸುಕರಾಗಿ ಕೆಲಸ ಮಾಡ್ಬೇಕು, ಅದಕ್ಕೆ ಪೂರಕವಾದ ಆಲೋಚನೆಗಳು ನಮ್ಮ ಒಂದು ಆಲೋಚನೆಯಲ್ಲಿ ಇರಲಿ. ಇದನ್ನ ನಾವು ಸ್ವಯಂ ಪ್ರೇರಣೆ ಅಂತ ಕರಿತೀವಿ. ಈಗ ವಿದ್ಯಾರ್ಥಿ ದೆಸೆಯಲ್ಲಿರುವಾಗ ಓದುವುದಕ್ಕೆ, ಬರೆಯುವುದಕ್ಕೆ ಅಥವಾ ವಿದ್ಯಾಭ್ಯಾಸಕ್ಕೆ ಸಮಯವನ್ನ ಕೊಡೋದಕ್ಕೆ ಕೆಲವು ವಿದ್ಯಾರ್ಥಿಗಳು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಯಾಕೆ ಓದ್ಬೇಕು, ಓದೋದ್ ಬೇಡ, ಸಾಕು ಓದಿದ್ದು, ಈ ತರ ಆಲೋಚನೆ ಮಾಡಿ ತುಂಬಾ ಕಡಿಮೆ ಸಮಯವನ್ನ ಓದಿಗೆ ಸೀಮಿತ ಮಾಡಿರ್ತಾರೆ. ಈಗ ವಿದ್ಯಾರ್ಥಿ ದೆಸೆಯಲ್ಲಿರುವವರು ಮುಖ್ಯವಾಗಿ ಮಾಡಬೇಕಾದಂತಹ ಒಂದು ಕೆಲಸ ಓದುವುದು. ದಿನದಲ್ಲಿ ಕೆಲವು ಗಂಟೆಗಳ ಕಾಲ ಅವರು ಓದ್ಲೇಬೇಕಾಗತ್ತೆ. ಆಗ ಅವರ ವಿದ್ಯಾರ್ಥಿ ದೆಸೆಯಲ್ಲಿ ಸರಿಯಾಗಿ ಓದಿದರೆ ಯಾವ ಒಂದು ನಿರ್ಣಯಗಳನ್ನ ಹೇಗೆ ತೆಗೆದುಕೊಳ್ಳಬೇಕು ಅನ್ನುವ ಒಂದು ಪರಿಕಲ್ಪನೆ ವಿದ್ಯಾರ್ಥಿಗಳಿಗೆ ಕೆಲವು ವರ್ಷಗಳಾದ್ಮೇಲೆ ಬರುತ್ತೆ. ಸೊ ಇಲ್ಲಿ ನಾವು self motivation ಅಂದ್ರೆ ಸ್ವಯಂ ಪ್ರೇರಿತರಾಗಿ ಇದನ್ನ ಆಲೋಚನೆ ಮಾಡೋದನ್ನ ನಾವು ರೂಢಿಸ್ಕೊಳ್ಬೇಕು. ವಿದ್ಯಾರ್ಥಿಗಳಲ್ಲಿ ನಾನಿವಾಗ ಉದಾಹರಣೆಗೆ ಹೇಳ್ತಾ ಇರೋದು, ನಾನು ಓದ್ಬೇಕು, ಓದ್ಲಿಲ್ಲ ಅಂದ್ರೆ ನನಗೇನು ತಿಳಿಯೋದಿಲ್ಲ, ಏನು ತಿಳಿಲಿಲ್ಲ ಅಂದ್ರೆ ಜೀವನದಲ್ಲಿ ಸರಿಯಾದ ನಿರ್ಣಯಗಳನ್ನು ನಾನು ತೆಗೆದುಕೊಳ್ಳೋಕೆ ಆಗ ಕಷ್ಟ ಆಗತ್ತೆ. ಈ ತರ ಸ್ವಯಂ ಪ್ರೇರಿತವಾಗಿ ನೀವು ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಇದು ವಿದ್ಯಾರ್ಥಿಗೆ ನಾನು ಉದಾಹರಣೆಯಾಗಿ ಕೊಟ್ಟಿರೋದು. ಈಗ ಒಂದು ವ್ಯಕ್ತಿಗೆ ಎಲ್ಲಾದ್ರೂ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಯಾವ್ದಾದ್ರು ಒಂದು ಮಹಿಳೆ ಕೆಲಸ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಅವರ ಒಂದು ಕೆಲಸದಲ್ಲಿ ಶ್ರದ್ಧೆ ಕಡಿಮೆ ಇರುತ್ತೆ ಅನ್ಕೊಳ್ಳಿ. ಅಂದ್ರೆ ಅವರು ಮಾಡುತ್ತಿರುವ ಕೆಲಸದಲ್ಲಿ ಆಸಕ್ತಿ ತುಂಬಾ ಕಡಿಮೆ ಇರುತ್ತೆ. ಅವರಿಗೆ ಹೇಗ್ ಬೇಕು ಹಾಗೆ ಕೆಲಸ ಮಾಡ್ತಾ ಇರ್ತಾರೆ. ಆ ಅವರ ಒಂದು ಪರಿಪೂರ್ಣ ಶ್ರದ್ಧೆಯನ್ನ ಆ ಕೆಲಸದಲ್ಲಿ ಇಟ್ಟಿರೋದಿಲ್ಲ ಅನ್ಕೊಳ್ಳಿ. ಆಗ ಆ ವ್ಯಕ್ತಿಗಳು ಸ ಅಂದ್ರೆ ಸ್ವಯಂ ಪ್ರೇರಿತರಾಗಿ, ಇಲ್ಲ ನಾನು ಈ ಕೆಲಸವನ್ನ ಸರಿಯಾಗಿ ಮಾಡ್ಬೇಕು, ಈ ಕೆಲಸವನ್ನ ಸರಿಯಾಗಿ ಮಾಡೋದಕ್ಕೆ ನಾನು ಏನೆಲ್ಲಾ ತಯಾರಿಯನ್ನ ಮಾಡ್ಕೊಳ್ಬೇಕು ಅದನ್ನೆಲ್ಲಾ ನಾನು ಮುಂಚಿತವಾಗಿನೇ ಮಾಡ್ಕೊಂಡಿರ್ಬೇಕು, ಈ ಕೆಲಸ ಮಾಡುತ್ತಿರಬೇಕಾದ್ರೆ ಪರಿಪೂರ್ಣವಾದ ನನ್ನ ಸಾಮರ್ಥ್ಯವನ್ನ ಇದರಲ್ಲಿ ಇಡಬೇಕು. ಈ ತರದ ಆಲೋಚನೆಗಳು ಸ್ವಯಂ ಆಗಿ ಅವೇ ತಂತಾನೆ ಆಂತರಿಕವಾಗಿ ನಾವೇ ಮಾಡ್ಕೊಳ್ಳೋ ತರ ರೂಢಿಸಿಕೊಂಡ್ರೆ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳನ್ನ ನಿಜವಾಗ್ಲೂ ನಾವು ಗಮನಿಸ್ತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಹಲವಾರು ವ್ಯಕ್ತಿಗಳನ್ನ ನೋಡ್ತೀವಿ, ವಿದ್ಯಾರ್ಥಿಗಳನ್ನ ನೋಡ್ತೀವಿ. ಹೊರಗಡೆಯಿಂದ ಬಾಹ್ಯ ಒಂದು ಪ್ರೇರಣೆಗಳು ಬೇಕು ಅಥವಾ ಯಾವ್ದಾದ್ರು ಕತೆಗಳು ಬೇಕು, motivational ಸ್ಪೀಚ್ಗಳು ಬೇಕು ಅಂದ್ರೆ ಅವರ ಜೀವನದಲ್ಲಿ ಒಂದು ಉನ್ನತಿಯನ್ನ ಪಡೆದುಕೊಳ್ಳೋದಕ್ಕೆ. ಆದರೆ ಅವುಗಳ ಜೊತೆಗೆ ಆಂತರಿಕ ಪ್ರೇರಣೆಯೂ ಸಹ ನಮಗೆ ಮುಖ್ಯವಾಗಿ ಬೇಕು. ನಾವು ಯಾವ ಒಂದು ಕಾರ್ಯವನ್ನ ಮಾಡ್ತಾ ಇದೀವೋ ಅದರಲ್ಲಿ ನಾವು ಉನ್ನತಿಯನ್ನ ಸಾಧಿಸ್ತೀವಿ. ನಮ್ಮ ಗುರಿಗಳನ್ನ ಸಕಾರಾತ್ಮಕವಾಗಿ ಸಾಧಿಸುವಲ್ಲಿ ಈ ಒಂದು ಸ್ವಯಂ ಪ್ರೇರಣೆ ಅನ್ನೋದು, ಸೆಲ್ಫ್ motivational ಅನ್ನೋದು ತುಂಬಾ ಒಂದು ಪ್ರಭಾವ ಬೀರುವ ಅಂಶ ಆಗಿದೆ. ಯಾವಾಗ್ಲೂ ಸಹ ಬಾಹ್ಯ ಒಂದು ಪ್ರೇರಣೆ ಅಂದ್ರೆ ಎಕ್ಸ್ಟರ್ನಲ್ motivational ಹೊರಗಡೆಯಿಂದ ಬರೋದನ್ನ ನಾವು ಆಲೋಚನೆ ಮಾಡುತ್ತಾ ಕುಳಿತುಕೊಂಡರೆ ನಮ್ಮ ಒಂದು ಗುರಿಗಳನ್ನ ಸಾಧಿಸೋಕೆ ತಡವಾಗಬಹುದು ಅಥವಾ ಗುರಿಗಳನ್ನ ನಾವು ಸಾಧಿಸದೇನೂ ಇರಬಹುದು. ಆಮೇಲೆ ನಮ್ಮ ಮಾನಸಿ ನಮ್ಮ ಮಾನಸಿಕ ಒಂದು ಆರೋಗ್ಯನೂ ಸಹ ಹದಗೆಡಬಹುದು ಇದರಿಂದ.
ಸ್ವಯಂ ಪ್ರೇರಣೆ ಅನ್ನೋದು ಜೀವನದಲ್ಲಿ ಅತಿ ಒಂದು ಚಿಕ್ಕ ಒಂದು ಅಂಶ, ಆದರೆ ಇದರಿಂದ ಹಲವಾರು ದೊಡ್ಡ ದೊಡ್ಡ ಬದಲಾವಣೆಗಳನ್ನ ಜೀವನದಲ್ಲಿ ನಾವು ಕಾಣಬಹುದು. ಈ self motivation ಅನ್ನೋದು ಹೇಗೆ ರೂಢಿ ಮಾಡ್ಕೊಳ್ಬೇಕು ಜೀವನದಲ್ಲಿ ಅಂತ ನೀವು ಕೇಳೋದಾದ್ರೆ, ನಾವು ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ಯಾವುದಾದ್ರೂ ಒಂದು ಹಿನ್ನಡೆ ಬಂದಾಗ, ಅಂದ್ರೆ ಯಾವುದಾದ್ರೂ ಕಷ್ಟದ ಪರಿಸ್ಥಿತಿ ಬಂದಾಗ ಅವುಗಳನ್ನ ಸರಿಯಾಗಿ ನಿಭಾಯಿಸ್ಬೇಕು ಅನ್ನುವ ಆಲೋಚನೆಯನ್ನ ನಾವು ಮಾಡ್ಬೇಕಾಗತ್ತೆ. ಈ ಆಲೋಚನೆಗಳನ್ನ ಮಾಡೋದಕ್ಕೆ ಮೊದಲು ಮಾಡಿದಾಗ ನಿಮಗೆ ತುಂಬಾ ಕಿರಿಕಿರಿ ಉಂಟಾಗತ್ತೆ, ಇದ್ರಿಂದ ಹೊರಗ್ ಬಂದ್ಬಿಡ್ಬೇಕು ಅನ್ಸುತ್ತೆ, ಯಾವುದೇ ಕೆಲಸಕ್ಕೆ ನಾವು ಹೊಸದಾಗಿ ಕೈ ಹಾಕ್ಬಾರ್ದು ಅನ್ಸುತ್ತೆ. ಈ ತರ ಆಲೋಚನೆಗಳು ಬಂದೇ ಬರುತ್ತೆ. ಆದರೆ ನಿಮ್ಮ ಒಂದು ಆಲೋಚನೆಗಳನ್ನ ನೀವು ಸಕಾರಾತ್ಮಕವಾಗಿ ಮಾಡಿದ್ರೆ, ಅಂದ್ರೆ ನಾನು ಈ ಒಂದು ಈ ಒಂದು ಕಾರ್ಯವನ್ನ ಮಾಡ್ಲೇಬೇಕು, ಇದನ್ನ ಸಾಧಿಸೋದಕ್ಕೆ ನನ್ನಿಂದ ಯಾವ ಯಾವ ಒಂದು ಪ್ರಯತ್ನ ಬೇಕೋ ಅವುಗಳನ್ನ ನಾನು ಮಾಡೇ ಮಾಡ್ಬೇಕು, ಈ ತರದ ಆಂತರಿಕ ಪ್ರೇರಣೆಯನ್ನ ನಾವೇ ಮಾಡ್ಬೇಕಾಗತ್ತೆ. ಆಲೋಚನೆಗಳ ಮಾಡೋದನ್ನ ನಾವೇ ರೂಢಿಸ್ಕೊಳ್ಬೇಕಾಗತ್ತೆ. ಇದನ್ನ ಮಾಡೋದ್ರಲ್ಲಿ ಕೆಲವು ತಿಂಗಳುಗಳು, ಅಂದ್ರೆ ನಿಮಗೆ ರೂಢಿ ಆಗೋದಕ್ಕೆ self motivation ಜಾಸ್ತಿ ಆಗ್ಬೇಕು ಅಂದಾಗ ನೀವು ಈ ಕೆಲವು ರೂಢಿಗಳನ್ನ ಕೆಲವು ತಿಂಗಳುಗಳವರೆಗೆ ಮಾಡ್ಲೇಬೇಕಾಗತ್ತೆ. ಆಗ ನಿಮಗೆ ಯಾವುದಾದ್ರೂ ಒಂದು ಕಾರ್ಯ ಇರಬಹುದು, ಗುರಿಯನ್ನು ಸಾಧಿಸಲು ನಿಮಗೆ ಸ್ವಯಂ ಪ್ರೇರಣೆ ನಿಜವಾಗ್ಲೂ ಕೆಲಸ ಮಾಡುತ್ತೆ. ಈ ಒಂದು ಸ್ವಯಂ ಪ್ರೇರಣೆ ಅನ್ನೋದು ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಸಹ ಇರ್ಬೇಕು ಮತ್ತು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಒಂದು ಬೆಳವಣಿಗೆಯನ್ನ ನಾವು ಹೊಂದೋದ್ರಲ್ಲಿ ಇದರ ಒಂದು ಪ್ರಭಾವ ಜಾಸ್ತಿ ಇರುತ್ತೆ. ಸೊ ಎಲ್ಲರೂ ಸಹ ನಮ್ಮ ಜೀವನದಲ್ಲಿ ಹೇಗೆ ಸ್ವಯಂ ಪ್ರೇರಿತರಾಗಿ ಕಾರ್ಯಗಳನ್ನ ಮಾಡ್ಬೇಕು, ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿರುವ ಗಿರಿ ಗುರಿಗಳನ್ನ ಸೇರೋದಕ್ಕೆ ಹೇಗೆ ಯಾವೆಲ್ಲ ಕಾರ್ಯಗಳನ್ನ ಮಾಡೋದಕ್ಕೆ ನಮ್ಮ ಒಂದು ಆಂತರಿಕ ಆಲೋಚನೆಗಳನ್ನ ರೂಪಿತಗೊಳಿಸ್ಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡೋಣ. ಸ್ವಯಂ ಪ್ರೇರಣೆ ಇದು ಯಾವಾಗ್ಲೂ ಸಹ ಜೀವನದಲ್ಲಿ ಇರಲಿ, ಇದರಿಂದ ಒಂದು ಬೆಳವಣಿಗೆ ಚೆನ್ನಾಗ್ ಆಗತ್ತೆ ಅನ್ನೋದಕ್ಕೆ ಈ ವಿಷಯವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.